ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಈ ಸಂಚಿಕೆಯಲ್ಲಿ ಐವತ್ತ ಎರಡನೆಯ ಶ್ಲೋಕವನ್ನು ನೋಡ್ತಾ ಇದ್ದೀವಿ. ಯದ್ಭಕ್ತ್ಯಾಮಿತಯಾಲಂ ಕೃಷ್ಣಾಕಾರ್ಯೇ ವಿವೇಶ ಕೃಷ್ಣಾಕಾರ್ಯೇ ಯಾಂ ಈರಾರ್ಧತನುತ್ವಾತ್ ನಾಪಾತ್ ಭೀಮಾದೃತೇಪಿ ನಾಪಾತ್ ಭೀಮಾತ್. ಇಲ್ಲಿ ಎರಡೆರಡು ಬಾರಿ ಶಬ್ದಗಳು ಕೇಳ್ತಾ ಇದೆ. ಕೃಷ್ಣಾ ಕಾರ್ಯೇ ಕೃಷ್ಣಾ ಕಾರ್ಯೇ ಅಂತ ಎರಡು, ನಾಪಾತ್ ಭೀಮಾತ್ ನಾಪಾತ್ ಭೀಮಾತ್ ಅಂತ, ಭೀಮ ಕೃಷ್ಣ ಅಂತ ಎರಡು ಶಬ್ದ. ಕೃಷ್ಣ ಅಂದರೆ ದ್ರೌಪದಿ, ಭೀಮ ಅಂದರೆ ಭೀಮಸೇನ ದೇವರು. ಇಲ್ಲಿ ಯಾವ ವಿಷಯದ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ ಮೊದಲಿಗೆ ಆ ಪ್ರಸಂಗವನ್ನು ಗಮನಿಸೋಣ. ದ್ರೌಪದಿ ಪಂಚಪತಿತ್ವ ರಹಸ್ಯ ಅಂತ ಬಹಳ ಪ್ರಸಿದ್ಧವಾದ ವಿಷಯ. ಕೆಲವರೆಲ್ಲ ನಾಸ್ತಿಕರು ಆಡ್ಕೊಳ್ಳೋದಿದೆ ದ್ರೌಪದಿ ದೇವಿಯ ಬಗ್ಗೆ, ತುಚ್ಛವಾಗಿ ಮಾತನಾಡೋದಿದೆ, ತುಂಬ ತಪ್ಪು. ಅಜ್ಞಾನದಿಂದ ಅವರೆಲ್ಲ ಮಾತಾಡ್ತಾರೆ. ಮಧ್ವಾಚಾರ್ಯರೊಬ್ಬರೇ ಪ್ರಪ್ರಥಮವಾಗಿ ದ್ರೌಪದಿ ದೇವಿಯರಿಗೆ ಐದು ಜನ ಗಂಡಂದ್ರು ಅಂದರೆ ಹೇಗೆ ಇದನ್ನು ಅರ್ಥ ಮಾಡ್ಕೊಳ್ಳೋದು ಅಂತ ತಮ್ಮ ಮಹಾಭಾರತ ತಾತ್ಪರ್ಯನಿರ್ಣಯ ಗ್ರಂಥದಲ್ಲಿ ಸುಂದರವಾಗಿ ಬಿಡಿಸಿದ್ದಾರೆ. ಒಬ್ಬ ಸ್ತ್ರೀಗೆ ಐದು ಜನ ಗಂಡಂದ್ರು ಅಂದರೆ ವ್ಯಭಿಚಾರಿಣಿ ಆಗ್ಬಿಡ್ತಾಳೆ ಸ್ತ್ರೀ, ಅಪವಾದಕ್ಕೆ ಗುರಿಯಾಗ್ತಾಳೆ. ಆದರೆ ಹಾಗಲ್ಲ, ಇಲ್ಲಿ ಬಹಳ ವ್ಯತ್ಯಾಸ ಇದೆ ಅಂಥೇಳಿ ಈ ದೇವತಾ ಕಾರ್ಯ ತುಂಬ ವ್ಯತ್ಯಾಸವಾಗಿರುತ್ತೆ. ಮನುಷ್ಯರ ಥರ ಅಲ್ಲ ದೇವತೆಗಳು, ಅವರ ಕೆಲಸನೇ ಬೇರೆ, ಅವರ ದೃಷ್ಟಿಕೋನವೇ ಬೇರೆ ಇರುತ್ತೆ. ನಾವು ಮನುಷ್ಯರು ಅಲ್ಪ ಬುದ್ಧಿಯಿಂದ ಯೋಚನೆ ಮಾಡ್ತೀವಿ, ನಮ್ಮ ಥರನೇ ಅವರು ಅಂತ. ಹಾಗಲ್ಲ ಅಂತ ಮಧ್ವಾಚಾರ್ಯರು ತಿಳಿಸ್ಕೊಡ್ತಾರೆ. ತುಂಬ ಸೊಗಸಾಗಿ ಈ ದ್ರೌಪದಿ ಪಂಚಪತಿತ್ವ ರಹಸ್ಯ ಅನ್ನೋ ವಿಷಯವನ್ನು ಹೇಳ್ತಾರೆ. ಅದರ ಬಗ್ಗೆ ಈ ಶ್ಲೋಕ ಇದೆ. ಇಲ್ಲಿ ಬಹಳ ಚಿಕ್ಕದಾಗಿ ಆ ದ್ರೌಪದಿ ಪಂಚಪತಿತ್ವ ರಹಸ್ಯವನ್ನು ಬಿಚ್ಚಿ ಇಡ್ತಾರೆ. ಹೇಗೆ? ಈಗ ದ್ರೌಪದಿ ದೇವಿಗೆ ಐದು ಜನ ಗಂಡಂದ್ರು ಅಂತ ಕೇಳ್ತೀವಿ. ಹಾಗಾದರೆ ದ್ರೌಪದಿ ದೇವಿಗೆ ಸಂಪರ್ಕ ಆಗಬೇಕಾಗಿದ್ದು ಯಾರ್ಯಾರ ಜೊತೆಗೆ?
ಒಬ್ಬನ ಜೊತೆಗೆ ಆಗ್ಬೇಕು, ಅದು ವಾಯುದೇವರ ಜೊತೆಗೆ ಮಾತ್ರ, ಅಂದರೆ ಭೀಮನ ಜೊತೆಗೆ ಮಾತ್ರ. ಯಾಕೆ? ಭೀಮಸೇನ್ ದೇವರು ವಾಯುದೇವರ ಅವತಾರ, ವಾಯುಪುತ್ರ ಆದ್ರಿಂದ. ಇನ್ನು ಅರ್ಜುನನ ಜೊತೆಗಾಗಲಿ ನಕುಲ ಸಹದೇವ ಅಥವಾ ಯುಧಿಷ್ಠಿರ, ಇವ್ರು ಯಾರ ಜೊತೆಗೂ ಸಂಪರ್ಕ ಆಗಬಾರ್ದು. ಆದರೆ ಇದು ಆಗದೇ ಇರೋ ಥರ ಹೇಗೆ ಸಾಧ್ಯ? ದೇಹ ಅಂತೂ ಒಂದೇ ತಾನೆ ಅಂದರೆ ಅದು ಇರೋ ದೇಹ ಒಂದೇ ನಿಜ, ಅದರಲ್ಲಿ ಐದು ಜನ ಇದ್ದರು ಒಂದೇ ದೇಹದಲ್ಲಿ, ಅದು ಶಾಪ. ಆದ್ದರಿಂದ ಐದು ಜನ ಒಂದೇ ದೇಹದಲ್ಲಿ ಇದ್ದರು. ಇದು ದೊಡ್ಡ ಅಸಂಭಾವಿತ ಅಲ್ಲ. ದೇವತೆಗಳು ಎಲ್ಲೆಲ್ಲಿದ್ದೋ ಅನುಗ್ರಹ ಮಾಡ್ತಾರೆ ನಮಗೆ. ಹೇಗೆ ಮಾಡ್ತಾರೆ? ನಾನಿಲ್ಲಿ ಭಾರತದಲ್ಲಿ ಕೂಕ್ಕೊಳ್ತೀನಿ, ದೇವರೇ ನನ್ನ ಕಾಪಾಡು, ದೇವತೆ ನನ್ನ ಕಾಪಾಡು. ಇನ್ನೊಬ್ಬ ಅಮೇರಿಕಾದಲ್ಲಿ ಕೂಕ್ಕೊಳ್ತಾನೆ. ಎಲ್ಲ ಕಡೆ ಇರೋ ಭಕ್ತರಿಗೆ ದೇವತೆಗಳು ಹೇಗೆ ಅನುಗ್ರಹ ಮಾಡ್ತಾರೆ? ಒಂದು ಅಂಶದಿಂದ ಅಲ್ಲಿರ್ತಾರೆ, ಇನ್ನೊಂದು ಅಂಶದಿಂದ ಎಲ್ಲಿರ್ತಾರೆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇರ್ತಾರೆ. ಹಾಗೆ ಒಂದೇ ದೇಹದಲ್ಲಿ ಐದು ಜನ ಇರೋ ದೊಡ್ಡ ವಿಷಯ ಅಲ್ಲ. ನಮ್ಮ ದೇಹದಲ್ಲೇ ಸಾಕಷ್ಟು ದೇವತೆಗಳಿರ್ತಾರೆ, ನಮ್ಮ ನಮ್ಮ ದೇಹಗಳಲ್ಲೇ ಪ್ರೇರಣೆ ಮಾಡ್ತಾರೆ ನಮಗೆ ತತ್ವಾಭಿಮಾನಿ ದೇವತೆಗಳು. ಅದೇ ತರಹ ಒಂದು ದೇಹದಲ್ಲಿ ಐದು ಜನ ಇರೋ ದೊಡ್ಡ ವಿಷಯನೇ ಅಲ್ಲ, ಇದ್ದಾರೆ. ದ್ರೌಪದಿ ದೇಹ ಇದೆ, ಆ ದೇಹದಲ್ಲಿ ಐದು ಜನ ಇದ್ದಾರೆ. ಯಾವಾಗ ಯುಧಿಷ್ಠಿರ ತಾನು ಶ್ಯಾಮಲಾದೇವಿ ಜೊತೆಗೆ ಸಂಪರ್ಕ ಮಾಡಬೇಕು ಅಂತ ಇರುತ್ತೋ, ಯಾಕೆ ಯಮದೇವರಾದ್ರಿಂದ, ಆಗ ಭಾರತಿ ಬಗ್ಗೆ ಜ್ಞಾನನೇ ಇರಲ್ಲ ಯುಧಿಷ್ಠಿರನಿಗೆ. ಭಾರತೀ ದೇವಿ ಅಲ್ಲಿರಲ್ಲ, ಅಲ್ಲಿ ಶ್ಯಾಮಲಾದೇವಿ ಇರ್ತಾಳೆ, ಅವಳು ಮಾತ್ರ ಎಚ್ಚರದಲ್ಲಿರ್ತಾಳೆ. ಆ ಎಚ್ಚರ ಇರುವಂಥ ಶ್ಯಾಮಲಾದೇವಿ ಜೊತೆಗೆ ಯುಧಿಷ್ಠಿರನ ಸಂಪರ್ಕ, ಅಭಿಮಾನನೇ ಇರಲ್ಲ, ಗೊತ್ತೇ ಇರಲ್ಲ ಅಲ್ಲಿ ಆ ದೇಹದಲ್ಲಿ ಆಕೆ ಇದ್ದಾಳೆ ಅಂತ, ಭಾರತೀ ದೇವಿ ಅಂದರೆ ದ್ರೌಪದಿ ದೇವಿ. ಹೀಗೆ ಒಂದೇ ದೇಹದಲ್ಲಿ ಐದು ಜನ ಇದ್ಕೊಂಡು ತಮ್ಮ ತಮ್ಮ ನಿಯತ ಪತಿಗಳು, ತಮ್ಮ ತಮ್ಮ ನಿಜವಾದ ಗಂಡಂದ್ರು ಯಾರಿದ್ದಾರೆ ಅವರ ಜೊತೆಗೆ ಮಾತ್ರ ಅವರು ವಿಹಾರವನ್ನು ಮಾಡ್ತಾರೆ ಹೊರತು ದ್ರೌಪದಿ ದೇವಿ ಯಮದೇವರ ಜೊತೆಗೆ ಅಂತ ಚಿಂತನೆ ಮಾಡಿದರೆ ದ್ರೋಹ ಆಗಿಬಿಡುತ್ತೆ. ಆ ರೀತಿ ಚಿಂತನೆ ಮಾಡೋದಲ್ಲ. ಇದನ್ನು ಆಚಾರ್ಯರು ತುಂಬ ಸುಂದರವಾಗಿ ವಿವರಿಸಿದ್ದಾರೆ. ಇಂಥ ಶ್ಲೋಕ ಇದು. ಅಷ್ಟೇ ಅಲ್ಲ, ಅಲ್ಲಿ ಸಭೆಯಲ್ಲಿ ದ್ರೌಪದಿಗೆ ಅವಮಾನ ಆಯಿತು. ಸೀರೆಯನ್ನು ಸೆಳೆದ ದುಶಾಸನ, ವಸ್ತ್ರಾಪಹಾರ ಆಯಿತು, ಕೇಶಪಾಶ, ಆ ತುರುಬು ಏನಿದೆ ಅದನ್ನು ಹಿಡಿದು ಆ ಕೇಶವನ್ನು ಜಗ್ಗದ ಅಂತ ಕೇಳ್ತೀವಿ. ಮುಟ್ಲಿಕ್ಕೂ ಅವನಿಗೆ ಶಕ್ತಿ ಇಲ್ಲ, ಅವನು ಯೋಚನೆ ಮಾಡಲಿಕ್ಕೂ ಹಾಗಿಲ್ಲ. ಆದರೆ ಲೋಕ ವಿಡಂಬನೆ, ಒಬ್ಬ ಸ್ತ್ರೀಗೆ ಇಷ್ಟು ಅನ್ಯಾಯ ಆಗ್ತಾ ಇದೆ, ಅಧಾರ್ಮಿಕರೆಲ್ಲ ಕೂತಿದ್ದಾರೆ ನೋಡಿ ಅಂತ. ಆ ಲೋಕ ಶಿಕ್ಷಣಾರ್ಥ ಏನು ಲೋಕ ಶಿಕ್ಷಣ ಅಂತಂದರೆ, ಸ್ತ್ರೀಗೆ ಅನ್ಯಾಯ ಆದಾಗ ಪ್ರತಿಭಟಿಸಬೇಕು, ಹೋಗಬೇಕು. ಯಾರು ಕಾಪಾಡಿದ್ರು ಅಲ್ಲಿ ಕೊನೆಗೆ? ಕೃಷ್ಣ ಒಬ್ಬನೇ ಕಾಪಾಡ್ದ, ಸರ್ವ ಸ್ವತಂತ್ರ ಕೃಷ್ಣ. ಭೀಮ ಯಾಕೆ ಕಾಪಾಡಲಿಲ್ಲ ಅದು ನಮಗೆ ಗೊತ್ತಿದೆ, ವಿಸ್ತಾರವಾದ ಚರ್ಚೆ ಅದು, ಅದಿರಲಿ. ಅಂತೂ ಈ ಶ್ಲೋಕದಲ್ಲಿ ಈ ವಿಷಯದ ಬಗ್ಗೆ ತಿಳಿಸ್ತಾ ಇದ್ದಾರೆ. ಯಾಮ್ ಈರಾರ್ಧತನುತ್ವಾತ್, ಯಾವ ದ್ರೌಪದಿ ದೇವಿ ಮುಖ್ಯ ಪ್ರಾಣದೇವರ ಅರ್ಧಾಂಗಿನಿಯಾಗಿದ್ದಾಳೆ. ಈರ ಅಂದರೆ ಎಲ್ಲರನ್ನು ಪ್ರೇರಣೆ ಮಾಡೋ ಮುಖ್ಯ ಪ್ರಾಣದೇವರಿಗೆ, ವಾಯುದೇವರಿಗೆ ಈರ ಅಂತ ಕರೀತಾರೆ. ಆ ಈರನ ಅರ್ಧತನು, ಅರ್ಧ ದೇಹ ಅಂದರೆ ಅರ್ಧಾಂಗಿನಿಯಾಗಿದ್ದವಳು ದ್ರೌಪದಿ ದೇವಿ.
ಇವಳಿಗೆ ಅಪಾತ್ ಅಂದರೆ ಭೀಮಸೇನ ದೇವರನ್ನ ಬಿಟ್ಟು ಮತ್ತೊಬ್ಬ ಕಾಪಾಡೋನಿಲ್ಲ ಅಂತ ಭೀಮಾತ್ ಭೀಮಾತ್, ಭೀಮ ಅಂತ ಒಂದು ಶಬ್ದಕ್ಕೆ ಭಯಂಕರ ಅಂತ ಅರ್ಥ, ಮತ್ತೊಂದಕ್ಕೆ ಭೀಮ ಅಂದರೆ ಪಾಂಡವರಲ್ಲಿ ಒಬ್ಬನಾದ ಭೀಮ ಅಂತ ಅರ್ಥ. ಇಂಥ ಭಯಂಕರನಾದ ಭೀಮನನ್ನ ಬಿಟ್ಟು ಮತ್ತೊಬ್ಬ ಪುರುಷ ಇಲ್ಲ. ಇನ್ನು ಆಕೆ ಭಗವಂತನನ್ನ ಶರಣಾಗತಳನ್ನಾಗಿ ಹೊಂದಿದ್ಲು. ನಾ ಆತ್ ನ ಅಂದರೆ ದೇವರನ್ನ ಬಿಟ್ಟು ಮತ್ತೊಬ್ಬ ಅವಳಿಗೆ ರಕ್ಷಕ ಅಂತಿಲ್ಲ. ದೇವರು ರಕ್ಷಕ, ತನ್ನ ಗಂಡ ಭೀಮ ರಕ್ಷಕ. ಆದ್ದರಿಂದಲೇ ಕೃಷ್ಣಾ ಕಾರ್ಯೇ ದ್ರೌಪದಿ ದೇವಿ ಏನ್ ಮಾಡಿದ್ಲು, ಆ ಕಾರ್ಯೆ ಕೃಷ್ಣನನ್ನ ಕರೆದ್ಲು ತನ್ನ ರಕ್ಷಣೆ ವಿಷಯದಲ್ಲಿ. ಆಗ ಚೆನ್ನಾಗಿ ತಾನು ಭಕ್ತಿಯಿಂದ ಕೂಗಿದಾಗ ಅಪರಿಮಿತಯಾ ಭಕ್ತಿಯ, ಅಮಿತವಾದ ಭಕ್ತಿ. ದ್ರೌಪದಿ ದೇವಿಗೆ ಕೃಷ್ಣನ ಬಗ್ಗೆ ಎಷ್ಟು ಭಕ್ತಿ ಇತ್ತು ಅಂದರೆ ಅಂದಿನ ದಿವಸ ಯಾರೋ ರಕ್ಷಣೆಗೆ ಇಲ್ಲದೆ ಇದ್ದಾಗ ಕೇವಲ ಬಂದವನೇ ಕೃಷ್ಣ. ಅದೇ ಲೆಕ್ಕ ಹಾಕೊಳ್ಳಿ ಎಷ್ಟು ಭಕ್ತಿಯಿಂದ ಕರೆದಿರಬೇಕು ದ್ರೌಪದಿ ದೇವಿ. ಅಷ್ಟು ಭಕ್ತಿಯಿಂದ ಕರೆದದ್ದಕ್ಕೆ ಕೃಷ್ಣ ಬಂದು ಅನುಗ್ರಹಿಸಿದ ಅನ್ನುವ ಘಟನೆಯನ್ನ ಈ ಶ್ಲೋಕದಲ್ಲಿ ವರ್ಣಿಸಿದ್ದಾರೆ. ಸರಿ, ಹಾಗಾದ್ರೆ ದ್ರೌಪದಿ ದೇವಿ ಅಲ್ಲಿ ಏನು ಪ್ರಾರ್ಥನೆ ಮಾಡಿದ್ಲು, ಅಲ್ಲಿ ಶ್ಲೋಕ ಉಂಟಾ ಅದಕ್ಕೆ ಅಂದರೆ ಇದೆ. ದ್ರೌಪದಿ ದೇವಿ ಪ್ರಾರ್ಥನೆ ಮಾಡಿದ್ದು ಏನನ್ನ? ಹಾ ಕೃಷ್ಣ ದ್ವಾರಕಾವಾಸ ಕ್ವಾಸಿಯಾದವನಂದನ. ದ್ವಾರಕಾ ಕ್ಷೇತ್ರದಲ್ಲಿ ವಾಸ ಮಾಡಿರುವ ಕೃಷ್ಣನೇ, ದೂರದಲ್ಲಿದ್ಯಲ್ಲಪ್ಪ, ಯಾದವನಂದನ ಕ್ವಾಸಿ ಎಲ್ಲಿದೆ, ನನ್ನ ರಕ್ಷಣೆ ಮಾಡು. ನೀವು ಮಹಾಭಾರತದಲ್ಲಿ ದ್ರೌಪದಿ ದೇವಿ ಮಾಡಿದ ಕೃಷ್ಣನ ಸ್ತೋತ್ರ ಪಾರಾಯಣ ಮಾಡಬೇಕು. ಎಲ್ಲ ಸ್ತ್ರೀಯರು ಕೂಡ ವಿಶೇಷವಾಗಿ ಪಾರಾಯಣ ಮಾಡಬೇಕು. ಎಂಥ ಕಷ್ಟದ ಸ್ಥಿತಿಯಲ್ಲೂ ಕೂಡ ಈ ದ್ರೌಪದಿ ದೇವಿ ಏನು ಕೃಷ್ಣನನ್ನು ಪ್ರಾರ್ಥಿಸಿದ್ಲು, ಅಂಥ ಪ್ರಾರ್ಥಿಸಿದ ಆ ದ್ರೌಪದಿ ದೇವಿಗೆ ಎಂಥ ಅನುಗ್ರಹವನ್ನು ಕೃಷ್ಣ ಮಾಡ್ದ, ವಸ್ತ್ರವನ್ನೇ ಕೊಟ್ಟ, ಅಪ ಏನೇನು ತೊಂದರೆ ಆಗಿತ್ತು ಎಲ್ಲವನ್ನು ನಿವಾರಣೆ ಮಾಡ್ದ. ಸ್ತ್ರೀಯರಿಗೆ ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ಆ ತೊಂದರೆಗಳ ಪರಿಹಾರ ಮಾಡಬೇಕು ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು, ಈ YamakaBharata ಶ್ಲೋಕವನ್ನು. ದ್ರೌಪದಿ ದೇವಿ ತನ್ನ ರಕ್ಷಣೆಗಾಗಿ ಕೃಷ್ಣನನ್ನ ಕರೆದ್ಲು ಅಂತ ಭಾಗ ಬಂತು. ಭೀಮಸೇನ ದೇವರು ಇದ್ದಾರೆ, ಈ ಕಡೆ ಕೃಷ್ಣನೂ ಕೂಡ ಅನುಗ್ರಹಿಸಲಿಕ್ಕೆ ಅಂತಿದ್ದಾನೆ. ಅಷ್ಟೇ ಅಲ್ಲ, ಈಗ ಕೆಲವು ಸಲ ಅಪವಾದ ಬಂದ್ಬಿಡುತ್ತೆ. ಏನು ಅಪವಾದ? ಯಾರೋ ಒಬ್ಬ ಬೇರೆ ಪುರುಷ ಅವನ ಜೊತೆಗೆ ಮಾತಾಡ್ಬಿಡ್ತಾರೆ, ಮನೆಯೆಲ್ಲ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ಏನೋ ಸಂಬಂಧ ಇದೆ, ಹಾಗೆ ಹೀಗೆ ಅಪವಾದ ಬಂದ್ಬಿಡುತ್ತೆ ದಿಢೀರಂತ. ವಸ್ತುತ ಏನೂ ಇರಲ್ಲ, ಅದು ಏನು ಕೇಳಿದ್ರು ಅದು ಏನೋ ಘಟನೆ, ಸಣ್ಣ ಸಣ್ಣ ವಿಷಯದಲ್ಲಿ ಕೆಲವು ಸಲ ಅಪವಾದ ಬಂದ್ಬಿಡುತ್ತೆ. ಇಂಥ ಅಪವಾದ ಪರಿಹಾರ ಆಗಬೇಕು ಅಂದರೆ ಇಂಥ ಸ್ತೋತ್ರ ಬೇಕೇ ಬೇಕು, ಇಂಥ ಶ್ಲೋಕ ಪಾರಾಯಣ ಮಾಡಬೇಕು. ಹಾಗ ಸ್ತ್ರೀಯರಿಗೆ ಅಪವಾದ ಬಂದರೆ ಅಥವಾ ಸ್ತ್ರೀಯರಿಗೆ ತೊಂದರೆ ಅಂತಿದ್ರೆ ಈ ಶ್ಲೋಕದ ಪಾರಾಯಣ ಮಾಡಿದರೆ ದ್ರೌಪದಿಗೆ ಅನುಗ್ರಹಿಸಿದ ಆ ದ್ರೌಪದಿ ವರದ ಕೃಷ್ಣನ ಅನುಗ್ರಹಕ್ಕೆ ಯಾವುದೇ ತೊಂದರೆಗಳು ಇರೋದಿಲ್ಲ. ಈ ರೀತಿಯಲ್ಲಿ ಈ ಶ್ಲೋಕದ ಫಲ ಶ್ರುತಿಯನ್ನು ನಾವು ಗಮನಿಸ್ಬೋದು. ಇಂಥ ದ್ರೌಪದಿ ದೇವಿ, ಹೇ ಕೃಷ್ಣ ಭಗವನ್ ಏಹಿ ಮಾಂ ಪಾಪಿನೋ ದುಶ್ಶಾಸನಾತ್ ಕೇಶಗ್ರಹ ವಸ್ತ್ರ ಸ್ರಂಸನ ರೂಪ ಆಪದೋ ರಕ್ಷಾ. ಅವನನ್ನ ಕೇಶಪಾಶವನ್ನ ಕೈಯಿಂದ ಹಿಡಿದು ಜಗ್ತಾ ಇದ್ದಾನೆ, ನನ್ನ ವಸ್ತ್ರವನ್ನು ಅಪಹರಿಸ್ತಾ ಇದ್ದಾನೆ, ಇಂಥ ಆಪತ್ತಿನ ಕಾಲ ನನ್ನ ರಕ್ಷಣೆ ಮಾಡು ಸ್ವಾಮಿ ಅಂತ. ಎಂಥ ಸ್ತ್ರೀ ಎಂಥ ಕಾಲದಲ್ಲಿದ್ದರೂ ಇಂಥ ದ್ರೌಪದಿಗೆ ಆ ಕೃಷ್ಣ ಏನು ಅನುಗ್ರಹ ಮಾಡ್ದ ಆ ಘಟನೆ ನೆನಪಿಸ್ಕೊಳ್ಳಿ, ಖಂಡಿತ ದೇವರ ಅನುಗ್ರಹ ಮಾಡ್ತಾನೆ. ಇಷ್ಟೇ ಅಲ್ಲ, ಇನ್ನೊಂದು ಭಾಗ ಇಲ್ಲಿ ಅನೇಕ ಪ್ರಶ್ನೆಗಳನ್ನು ಮಾಡ್ಕೊಂಡಿದ್ದಾರೆ. ಈ ಶ್ಲೋಕದಲ್ಲಿ ಉತ್ತರವನ್ನು ಕೊಡ್ತಾ ಕೊಡ್ತಾ ಹೋಗ್ತಾರೆ. ಅದನ್ನು ಆಗಲೇ ನಾವು ಸ್ವಲ್ಪ ನೋಡಿದ್ವಿ. ಯುಧಿಷ್ಠಿರ ತಾನು ದ್ರೌಪದಿಯನ್ನು ಸ್ಪರ್ಶ ಮಾಡಿದ ಅಂದರೆ ದೊಡ್ಡ ಅಪರಾಧ ಆಗ್ಬಿಡುತ್ತೆ. ಹಾಗೆ ದ್ರೌಪದಿ ಯುಧಿಷ್ಠಿರನ ಸ್ಪರ್ಶ ಮಾಡಿದಾಳೆ ಅಂದರೆ ದೊಡ್ಡ ಅಪರಾಧ. ಯಾಕೆಂದರೆ ಯಮ, ಆಕೆ ಭಾರತಿ, ಭಾರತೀ ದೇವಿ ತುಂಬ ಎತ್ತರದ ಸ್ಥಾನದಲ್ಲಿ, ಯಮದೇವರು ತುಂಬ ಚಿಕ್ಕ ಸ್ಥಾನದಲ್ಲಿ. ಆದರೆ ಸ್ಪರ್ಶ ಆಗಿದ್ದು ಬೇರೆನೆ. ಯಾಕೆಂದರೆ ವಾಯುದೇವರು ಎಲ್ಲರಲ್ಲೂ, ಯುಧಿಷ್ಠಿರನಲ್ಲಿ ಮತ್ತು ನಕುಲ ಸಹದೇವರಲ್ಲಿ ಒಂದೊಂದು ರೂಪದಿಂದ ಇರ್ತಾರೆ. ಆ ರೂಪದಿಂದ ಇದ್ದು ಅವರೇ ಭಾರತೀ ದೇವಿ ಜೊತೆಗೆ ವಿಹಾರ ಮಾಡ್ತಾರೆ ಹೊರತು ಸಾಕ್ಷಾತ್ ಯಮದೇವರು ಭಾರತೀ ದೇವಿ ಜೊತೆ ವಿಹಾರ ಮಾಡ್ತಾರೆ ಅಂದರೆ ನರಕ ಆಗ್ಬಿಡುತ್ತೆ ಅಂಥವ್ರಿಗೆ. ಅದರಿಂದ ಸುಮ್ಮನೆ ತಮಾಷೆಯ ಮಾತಲ್ಲ, ದ್ರೌಪದಿ ದೇವಿ ಬಗ್ಗೆ ಮಾತಾಡಬೇಕು ಅಂದರೆ ಎಚ್ಚರ ಇರಬೇಕು. ದ್ರೌಪದಿಯ ಪಾತಿವ್ರತ್ಯ ಏನಿದೆ ತುಂಬ ದೊಡ್ಡದದು. ಅಂಥ ದ್ರೌಪದಿ ದೇವಿಯ ಪಾತಿವ್ರತ್ಯ ಸಂರಕ್ಷಣೆಯನ್ನು ಏನು ಭಗವಂತ ಮಾಡಿದ, ಆ ರೀತಿ ಸ್ತ್ರೀಯರಿಗೆ ಪಾತಿವ್ರತ್ಯ ಉಳಿಸ್ಕೊಳ್ಬೇಕಾ? ಹಾಗಾದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಅಂಥ ಅಪೂರ್ವವಾದ ಯಮಕ ಭಾರತ ಶ್ಲೋಕ ಇದು. ಇನ್ನು ಒಂದು ಉದಾಹರಣೆಯನ್ನು ಕೊಡ್ತಾರೆ ನೋಡಿ, ಅಭಿಮಾನ. ಈಗ ಒಬ್ಬನಿಗೆ ಚೆನ್ನಾಗಿ ಗೊತ್ತಿದೆ ಇಲ್ಲಿ ಭಾರತೀ ದೇವಿ ಇದ್ದಾಳೆ ಅಂತಂದರೆ, ಆಗ ಆ ದೇಹದಲ್ಲಿರೋ ಸ್ತ್ರೀ ಜೊತೆಗೆ ಸಂಪರ್ಕ ಮಾಡಿದ್ರೆ ಆಗ ಭಾರತೀ ಸಂಪರ್ಕ ಆಗುತ್ತೆ. ಆದರೆ ಯುಧಿಷ್ಠಿರನಿಗೆ ಅಲ್ಲಿ ಭಾರತೀ ದೇವಿ ಇದ್ದಾಳೆ ಅಂತ ಗೊತ್ತೇ ಇಲ್ಲ, ಅಜ್ಞಾನ ಕವಿದು ಬಿಟ್ಟಿದೆ ವಾಯುದೇವರು ಇರೋದ್ರಿಂದ. ಆಗ ಅವ್ನು ನೋಡ್ತಾ ಇರೋದು ನಾಲ್ಕು ಜನ ಕಾಣ್ತಾ ಇಲ್ಲ ಅಲ್ಲಿ, ಕೇವಲ ಕಾಣ್ತಾ ಇರೋದು ಶ್ಯಾಮಲಾದೇವಿ ಮಾತ್ರ ಆ ದ್ರೌಪದಿ ದೇಹದಲ್ಲಿ. ಹಾಗಾಗಿ ಶ್ಯಾಮಲಾದೇವಿ ಜೊತೆಗೆ ಮಾತ್ರ ಸಂಪರ್ಕ. ಹೀಗೆ ಅಶ್ವಿನಿ ದೇವತೆಗಳಿಗೂ ಅಷ್ಟೇ, ಅವರ ಪತ್ನಿಯರು ಮಾತ್ರ ಕಾಣಿಸ್ತಾ ಇದ್ದಾರೆ ದ್ರೌಪದಿ ದೇಹದಲ್ಲಿ, ಭಾರತೀ ದೇವಿ ಕಾಣಿಸ್ತಾ ಇಲ್ಲ, ಶ್ಯಾಮಲಾದೇವಿನೂ ಕಾಣಿಸ್ತಾ ಇಲ್ಲ. ಹೀಗೆ ಭೀಮಸೇನರು ಬಂದಾಗ ಅವ್ರಿಗೂ ಕೂಡ ಅಜ್ಞಾನ ಇಲ್ಲ, ಅವ್ರಿಗೆ ಎಚ್ಚರ ಇದೆ. ದ್ರೌಪದಿ ದೇವಿ ಭಾರತೀ ಜೊತೆಗೆ ಮಾತ್ರ ಅವರು ಸಂಪರ್ಕ ಮಾಡ್ತಾರೆ ಹೊರತು ಮಿಕ್ಕಿದ ದೇಹದಲ್ಲಿರುವಂಥ ದೇವತೆಗಳ ಜೊತೆಗಲ್ಲ. ಇದು ಹೇಗಾಯಿತು? ಅಭಿಮಾನ. ಯಾರಿದ್ದಾರೆ ಅಂತ ನಮಗೆ ಗೊತ್ತಿದೆಯೋ ಅದನ್ನು ಮನಸ್ಸ ಅನ್ಕೊಂಡ್ರು ಸಾಕು, ಅವರ ಜೊತೆ ಸಂಪರ್ಕ ಮಾಡಿದ ಲೆಕ್ಕ. ದುರ್ಯೋಧನ ತಾನು ಅಶ್ವತ್ಥಾಮಾಚಾರ್ಯ ಬಳಿ ಒಂದು ಪ್ರತಿಜ್ಞೆ ಮಾಡಿಸ್ಕೊಳ್ತಾನೆ, ಪಾಂಡವರನ್ನ ನಿರ್ವಂಶರನ್ನಾಗಿ ಮಾಡಬೇಕು, ನನ್ನ ಹೆಂಡತಿಯಲ್ಲಿ ನಿನ್ನ ಸಂತಾನ ಹುಟ್ಟಿಸ್ಬೇಕು ಅಂತ.
ಅಶ್ವತ್ಥಾಮಾಚಾರ್ಯರು ಹೂ ಅಂತ ಒಪ್ಕೊಳ್ತಾರೆ, ಸಾಕಷ್ಟಕ್ಕೆ ಬ್ರಹ್ಮಚರ್ಯ ಹಾನಿಯಾಗೋಯ್ತು. ಅಂದರೆ ಕೇವಲ ಪರದೇಹವನ್ನು ಹೋಗಿ ಮುಟ್ಟಿ ಸಂಪರ್ಕ ಮಾಡಿದ್ರೇನೆ ಹಾನಿ ಅಂತಲ್ಲ, ಮನಸ್ಸ ಅನ್ಕೊಂಡ್ರೆ ಅಂಥದ್ರಲ್ಲಿ ಇಲ್ಲೆಲ್ಲ ಮನೋವ್ಯಾಪಾರ ನಡೆದಿತ್ತು. ಆಯಾಯ ದೇವತೆಗಳಿಗೆ ತಮ್ಮ ಹೆಂಡತೀರು ಯಾರು ಅಂತ ಗೊತ್ತಿದೆ, ಅವ್ರ ಮಾ ಜ್ಞಾನ ಮಾತ್ರ ಇದೆ, ಅವರ ಜೊತೆ ಮಾತ್ರ ವಿಹಾರ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ದ್ರೌಪದಿ ದೇವಿಯ ಯಾವುದೇ ರೀತಿಯ ತಪ್ಪು ಖಂಡಿತ ಇಲ್ಲ. ಇಂತಹ ಅಪೂರ್ವವಾದ ಈ ಶ್ಲೋಕವನ್ನು ಎಲ್ಲರೂ ಪಾರಾಯಣ ಮಾಡಿ, ಸ್ತ್ರೀಯರು ವಿಶೇಷವಾಗಿ ವಿಷಯ ಅನುಗ್ರಹವನ್ನು ಪಡೆಯಿರಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.